ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡಲಿರುವುದು ಮಹಾಶಿವರಾತ್ರಿಯ ಬಗ್ಗೆ. ಈ ದಿವ್ಯ ರಾತ್ರಿಯ ರಹಸ್ಯಗಳು, ಪುರಾಣಿಕ ಕಥೆಗಳು, ಆಚರಣೆಗಳು ಮತ್ತು ಇದರ ಆಧ್ಯಾತ್ಮಿಕ ಮಹತ್ವವನ್ನು ತಿಳಿಯೋಣ. ಮಹಾಶಿವರಾತ್ರಿಯು ಕೇವಲ ಒಂದು ಹಬ್ಬವಲ್ಲ, ಇದು ಒಂದು ದಿವ್ಯ ಅನುಭವ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆಯಲು ವಿಡಿಯೋ ಅಂತ್ಯದವರೆಗೂ ನೋಡಿ. ಮಹಾಶಿವರಾತ್ರಿ ಇದು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಹಬ್ಬಗಳಲ್ಲಿ ಒಂದು. ಈ ರಾತ್ರಿಯಂದು ಭಗವಾನ್ ಶಿವನು ತನ್ನ ಭಕ್ತರ ಮೇಲೆ ವಿಶೇಷ ಕೃಪೆಯನ್ನು ಹರಿಸುತ್ತಾನೆ. ಇದು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಆಚರಿಸಲಾಗುತ್ತದೆ. ಈ ವರ್ಷ ಮಹಾಶಿವರಾತ್ರಿ 2025 ಫೆಬ್ರವರಿ 25ರಂದು ಬರುತ್ತದೆ. ಮಹಾಶಿವರಾತ್ರಿಯು ಶಿವನ ಭಕ್ತರಿಗೆ ಒಂದು ವಿಶೇಷ ಅವಕಾಶವಾಗಿದೆ. ಇದರ ಮೂಲಕ ಶಿವನ ಕೃಪೆಯನ್ನು ಪಡೆಯಲು ಮತ್ತು ಜೀವನದಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ತರಲು ಈ ಆಚರಣೆಗಳನ್ನು ಮಾಡಿ. ಮಹಾಶಿವರಾತ್ರಿಯ ಹಿಂದೆ ಅನೇಕ ಪುರಾಣಿಕ ಕಥೆಗಳಿವೆ. ಇವುಗಳಲ್ಲಿ ಕೆಲವು ಪ್ರಮುಖವಾದವು. ಶಿವ ಮತ್ತು ಪಾರ್ವತಿಯ ವಿವಾಹ. ಈ ರಾತ್ರಿಯಂದು ಶಿವ ಮತ್ತು ಪಾರ್ವತಿಯ ವಿವಾಹವಾಯಿತು ಎಂದು ನಂಬಲಾಗಿದೆ. ಈ ಘಟನೆಯು ದೈವಿಕ ಐಕ್ಯತೆ ಮತ್ತು ಪ್ರೀತಿಯ ಸಂಕೇತವಾಗಿದೆ. ಹಾಲಾಹಲ ವಿಷ ಪಾನ. ಸಮುದ್ರ ಮಂಥನದ ಸಮಯದಲ್ಲಿ ಹಾಲಾಹಲ ವಿಷ ಹೊರಬಂದಿತು. ಈ ವಿಷವು ಸಮಗ್ರ ಬ್ರಹ್ಮಾಂಡವನ್ನು ನಾಶಪಡಿಸಬಹುದಾಗಿತ್ತು. ಶಿವನು ಈ ವಿಷವನ್ನು ಪಾನ ಮಾಡಿ ಜಗತ್ತನ್ನು ರಕ್ಷಿಸಿದನು. ಶಿವನ ತಾಂಡವ ನೃತ್ಯ. ಈ ರಾತ್ರಿಯಂದು ಶಿವನು ತಾಂಡವ ನೃತ್ಯ ಮಾಡಿದನೆಂದು ನಂಬಲಾಗಿದೆ. ಇದು ಸೃಷ್ಟಿ, ಸ್ಥಿತಿ ಮತ್ತು ಸಂಹಾರದ ಸಂಕೇತವಾಗಿದೆ. ಶಿವಲಿಂಗದ ಪ್ರಕಟವಾಗುವಿಕೆ. ಮಹಾಶಿವರಾತ್ರಿಯಂದು ಶಿವನು ಶಿವಲಿಂಗ ರೂಪದಲ್ಲಿ ಪ್ರಕಟವಾದನೆಂದು ನಂಬಲಾಗಿದೆ. ಇದು ಅನಂತ ಮತ್ತು ನಿರಾಕಾರ ಶಕ್ತಿಯ ಪ್ರತೀಕವಾಗಿದೆ. ಮಹಾಶಿವರಾತ್ರಿಯಂದು ಭಕ್ತರು ಹಲವಾರು ಆಚರಣೆಗಳನ್ನು ಮಾಡುತ್ತಾರೆ. ಇವುಗಳಲ್ಲಿ ಕೆಲವು ಪ್ರಮುಖವಾದವು. ಅಭಿಷೇಕ. ಶಿವಲಿಂಗಕ್ಕೆ ಹಾಲು, ಜೇನುತುಪ್ಪ, ನೀರು ಮತ್ತು ಗಂಗಾಜಲದಿಂದ ಅಭಿಷೇಕ ಮಾಡುವುದು. ಇದು ಶಿವನನ್ನು ಪ್ರಸನ್ನಗೊಳಿಸುವ ಮತ್ತು ಪಾಪಗಳಿಂದ ಮುಕ್ತಿ ಪಡೆಯುವ ಸಾಧನೆಯಾಗಿದೆ. ಬಿಲ್ವ ಪತ್ರೆಗಳ ಅರ್ಪಣೆ. ಶಿವನಿಗೆ ಬಿಲ್ವ ಪತ್ರೆಗಳನ್ನು ಅರ್ಪಿಸುವುದು. ಬಿಲ್ವ ಪತ್ರೆಗಳು ಶಿವನಿಗೆ ಅತ್ಯಂತ ಪ್ರಿಯವಾದವು. ಜಾಗರಣೆ. ರಾತ್ರಿಯುದ್ದಕ್ಕೂ ಜಾಗರಣೆ ಮಾಡಿ ಶಿವನನ್ನು ಸ್ತುತಿಸುವುದು. ಇದು ಮನಸ್ಸನ್ನು ಶುದ್ಧಗೊಳಿಸುತ್ತದೆ.
ಧ್ಯಾನದ ಮೂಲಕ ಶಿವನ ಕೃಪೆಯನ್ನು ಪಡೆಯಲು ಸಹಾಯಕವಾಗಿದೆ. ಮಂತ್ರ ಜಪ, Om Namah Shivaya ಮತ್ತು ಮಹಾಮೃತ್ಯುಂಜಯ ಮಂತ್ರಗಳನ್ನು ಜಪಿಸುವುದು. ಇದು ಶಿವನ ಕೃಪೆಯನ್ನು ಪಡೆಯಲು ಮತ್ತು ಆರೋಗ್ಯ, ಸಮೃದ್ಧಿ ಮತ್ತು ಮೋಕ್ಷವನ್ನು ಪಡೆಯಲು ಸಹಾಯಕವಾಗಿದೆ. ವ್ರತ ಮತ್ತು ಉಪವಾಸ. ಈ ದಿನದಂದು ವ್ರತ ಮತ್ತು ಉಪವಾಸವನ್ನು ಆಚರಿಸುವುದು. ಇದು ದೇಹ ಮತ್ತು ಮನಸ್ಸನ್ನು ಶುದ್ಧಗೊಳಿಸುತ್ತದೆ ಮತ್ತು ಶಿವನ ಕೃಪೆಯನ್ನು ಪಡೆಯಲು ಸಹಾಯಕವಾಗಿದೆ. ಮಹಾಶಿವರಾತ್ರಿಯ ಆಚರಣೆಯು ಹಲವಾರು ಲಾಭಗಳನ್ನು ನೀಡುತ್ತದೆ. ಈ ದಿನದಂದು ಶಿವನು ತನ್ನ ಭಕ್ತರ ಮೇಲೆ ವಿಶೇಷ ಕೃಪೆಯನ್ನು ಹರಿಸುತ್ತಾನೆ. ಈ ರಾತ್ರಿಯಂದು ಶಿವನನ್ನು ಭಕ್ತಿಯಿಂದ ಪೂಜಿಸುವುದರಿಂದ ಪಾಪಗಳಿಂದ ಮುಕ್ತಿ ಮತ್ತು ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಈ ಆಚರಣೆಯು ಆರೋಗ್ಯ, ಸಮೃದ್ಧಿ ಮತ್ತು ಶಾಂತಿಯನ್ನು ತರುವುದೆಂದು ನಂಬಲಾಗಿದೆ. ಈ ರಾತ್ರಿಯು ಆಧ್ಯಾತ್ಮಿಕ ಜಾಗೃತಿ ಮತ್ತು ಆತ್ಮಸಾಕ್ಷಾತ್ಕಾರಕ್ಕೆ ಅತ್ಯುತ್ತಮ ಸಮಯವೆಂದು ಪರಿಗಣಿಸಲಾಗಿದೆ. ಮಹಾಶಿವರಾತ್ರಿಯು ಕೇವಲ ಒಂದು ಹಬ್ಬವಲ್ಲ, ಇದು ಒಂದು ದಿವ್ಯ ಅನುಭವ. ಈ ರಾತ್ರಿಯಲ್ಲಿ ಶಿವನ ಕೃಪೆಯನ್ನು ಪಡೆಯಲು ಮತ್ತು ಜೀವನದಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ತರಲು ಈ ಆಚರಣೆಗಳನ್ನು ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಧನ್ಯವಾದಗಳು ಮತ್ತು Om Namah Shivaya.